ಹಾಯ್ ಗಾಯ್ಸ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ನಾವು ಶುಕ್ರವಾರ ಸಂಜೆ ಆಗಿದೆ. ಸೊ ನಾವಿವತ್ತು ವಿಶೇಷವಾಗಿ ನಾನು ಹೋದ ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ಇವತ್ತು ನಾವು dharmastala ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ dharmastala ಹೋಗಿ ಕಂಪ್ಲೀಟಾಗಿ ಮುಗಿಸ್ಕೊ ಬರೋದು ಒಂದೇ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿ ಹಾಕ್ತೀನಿ. ತುಂಬ ಲ್ಯಾಗ್ ಮಾಡಿ 2-3 ವಿಡಿಯೋ ಮಾಡಿ ಬೇಡ ಅದೆಲ್ಲ ಅಂತ. ಸೊ ಆ್ಯಂಡ್ ತುಂಬ ದಿನ ಗ್ಯಾಪ್ ಆದಮೇಲೆ ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ನಿನ್ನೆ ಗುರುವಾರ ತೆಗೆದೆ, ಇವತ್ತು ಶುಕ್ರವಾರ ತೆಗ್ತಾ ಇದ್ದೀನಿ. ನಾಳೆ ಶನಿವಾರ ಹೋದ್ಮೇಲೆ ಭಾನುವಾರದ್ದು. ಸೊ ಎಲ್ಲನೂ ಕ್ಯಾಪ್ಚರ್ ಮಾಡಿ ಹಾಕ್ತೀನಿ, ಎಲ್ಲೆಲ್ಲಿ ಹೋಗಿದ್ವಿ, ಏನು ಮಾಡಿದ್ವಿ ಅಂತ ಎಲ್ಲನೂ. ಸೊ ಆ್ಯಂಡ್ ಅದೇ dharmastala ಹೋಗಾದ್ಮೇಲೆ ಡೈರೆಕ್ಟಾಗಿ ನಾವು ಊರಿಗೆ ಹೋಗಬೇಕು. ಪ್ರಸಾದ ತೊಗೊಂಡು ಊರಿಗೆ ಹೋಗಬೇಕಾಗತ್ತೆ. ಮನೆಗೆ ಡೈರೆಕ್ಟಾಗಿ ಊರಿಗೆ ಹೋಗಬೇಕಾಗತ್ತೆ. ಅಲ್ಲಿಗೆ ಹೋಗ್ಬಿಟ್ಟು ಪ್ರಸಾದ ಎಲ್ಲ ಕೊಡೋರಿಗೆಲ್ಲ ಕೊಟ್ಟು ಆ್ಯಂಡ್ ಮನೆಗೂ ಕೂಡ ಅತ್ತೆಗೆಲ್ಲ ಕೊಟ್ಟು ಬರೋಣ ಅಂತ. ಸೊ ಆ್ಯಂಡ್ ಈ ಥರ ಇದೆ ಪ್ಲ್ಯಾನಿಂಗು. ಸೊ ನೋಡೋಣ, ಇವತ್ತು ಹೋಗೋಕ್ಕೆ ಎಲ್ಲ ಪ್ರಿಪ್ರೇಷನ್ ಎಲ್ಲ ಆಗಿದೆ ಆಲ್ರೆಡಿ. ಇನ್ನೊಂದ್ಸರಿ ಸ್ನಾನ ಮಾಡಿ ಶುಕ್ರವಾರದಿಂದ ದೇವ್ರ ದೀಪ ಅಂಟಿಸಿ, ನಾನು ಮನು ಇಬ್ಬರೂ ಸ್ನಾನ ಮಾಡಿದ್ವಿ. ಸೊ ಆ್ಯಂಡ್ ದೇವ್ರ ದೀಪ ಅಂಟಿಸಿ ಇವಾಗ ಆರತಿ ಎಲ್ಲ ಮಾಡಿಬಿಟ್ಟು ರೆಡಿ ಆಗ್ಬೇಕು ಇವಾಗ. ಸೊ ನಾನೇನು ಜಾಸ್ತಿ ಏನು ರೆಡಿ ಆಗಲ್ಲ, ನೈಟ್ ಜರ್ನಿ ಆಗಿರೋದ್ರಿಂದ ಒಂದು ಕಂಫರ್ಟಬಲ್ ಬಟ್ಟೆ ಹಾಕ್ಕೊಂಡು ರೆಡಿ ಆಗ್ತೀನಿ. ಮನೇದು ಕೂಡ ಕ್ಯಾಶುವಲ್ ಡ್ರೆಸ್ ಹಾಕ್ತೀನಿ ಅಷ್ಟೇ. ಹೇಯ್ ಹಾಯ್ ಹೇಳು.
ಹಾಯ್, ನಾನು ಮನ್ವಿತ್ತು.
ಮನ್ವಿತ್ ಗೊತ್ತಿರಲಿಲ್ಲ.
ಅಮ್ಮ, ನೀನ್ ಮತ್ತೆ ಡ್ಯೂಟಿ.
ಇನ್ನೊಂದ್ಸರಿ ಬಾಣ್ಲಿ ಹಾಕ್ತಾನೆ ಮನ್ವಿತ್ತು, ನೋಡೋಣ ಯಾವ ಥರ ಕಾಣ್ತಾನೆ ಅಂತ. ಸೊ ಬನ್ನಿ ಚಿನ್ನಿ. ಶೀ
ನಾನು ನೋಡ್ತೀನಿ ಬನ್ನಿ ಅಮ್ಮ.
ಶೀ ಮನು ಓಕೆ, ನಾವಿವಾಗ ಹೋಗ್ತಾ ಇದೀವಿ. ಆ್ಯಂಡ್ ಇನ್ನೇನು ಸ್ವಲ್ಪ ಹೊತ್ತರಲ್ಲಿ ಹೊರಡಬೇಕು ಅಷ್ಟೇ.
ಚಾರ್ಜರ್ ಹಾಕಿಲ್ಲ.
ನಾನು ಈ ಥರ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಮನ್ವಿತ್ ಕೂಡ ಈ ಥರ ಕ್ಯಾಶುವಲಾಗಿ ರೆಡಿ ಆಗಿದ್ದಾನೆ. ನನ್ನ ಹಸ್ಬೆಂಡು ಆ್ಯಸ್ ಯೂಶುವಲ್ ಈ ಥರ ತೋಸೆ ಔಟ್ಫಿಟ್ಟು. ಅವತಾರಗಳನ್ನ ಆಡ್ಬೇಡ. ಓಕೆ ಬನ್ನಿ, ಹೋಗ್ತಾ ಹೋಗ್ತಾ ತೋರಿಸ್ತೀನಿ.
Okay guys, okay guys, bye.
Hi friends,
Bye bye.
hi guys,
Hi guys.
hi gas. Yes, ಒಂದು ಫೋಟೋ ತಗೊಂಡ್ರು.
ಅಮ್ಮ, ಪಪ್ಪ ಏನೋ ಮಾಡ್ತಾ ಇದ್ದಿ.
ನಾವು ಹೊರಟಿದ್ದು 7:30ಗೆ. ಸೊ ಅಲ್ಲಿ ರೀಚ್ ಆಗಿದ್ದು 4:15, 4:30 ಆಗಿತ್ತು. ಸೊ ಆವಾಗಲೇ ಹೋದ್ವಿ. ಸೊ ಬೇಗನೆ ಹೋಗಿದ್ರಿಂದ ಅಲ್ಲಿ ನಮಗೆ ನಾವು ಯಾವುದು ರಜತಾದ್ರೂ ಸಹ್ಯಾದ್ರಿನೂ ಗೊತ್ತಿಲ್ಲ, ಎರಡರಲ್ಲಿ ಒಂದು ಸಹ್ಯಾದ್ರಿ ಅನಿಸುತ್ತೆ. ಸೊ ಅಲ್ಲಿ ಒಂದು ರೂಮ್ನ ಬುಕ್ ಮಾಡ್ಕೊಂಡಿದ್ವಿ. ಸೊ ಅಲ್ಲೆಲ್ಲ ನಿಮಗೆ ಜನರಲ್ ಇಂಥ ರೂಮ್ಸ್ ಎಲ್ಲ ಸಿಗುತ್ತೆ. ಬಟ್ ಅದಕ್ಕೆ ಎಷ್ಟು ಫೀಸು ಗೊತ್ತಿಲ್ಲ, ನಮ್ಗೆ ಕೇಳಿಲ್ಲ. ಸೊ ಅದು ದೇವಸ್ಥಾನ ಕಡೆಯಿಂದನೇ ಮಾಡಿರ್ಬೋದು, ಇಲ್ಲ ಗೌರ್ಮೆಂಟ್ ಕಡೆಯಿಂದ ಮಾಡಿರ್ಬೋದು. ಸೊ ನಮಗೆ ಆ ಥರ ಸಿಗಲ್ಲ ಅಂತ ಹೇಳ್ಬಿಟ್ಟು ನಾವು ಬೇರೆ ಒಂದು ರೂಮ್ನೇ ಬುಕ್ ಮಾಡ್ಕೊಂಡಿದ್ವಿ ಆಲ್ರೆಡಿ ಒಂದು ವಾರದ ಮುಂಚೆನೇ. ಸೊ ಹೋದ್ವಿ. ಲಾಗಿನ್ ಆಗಿದ್ದು ನಾವು 7 ಗಂಟೆಗೆ. ಬಟ್ ನಮಗೆ ಅಷ್ಟು ಬೇಗನೆ, ಅಂದರೆ ನಾವು ಬೇಗ ಹೋಗಿದ್ದಲ್ವ, ಸೊ ಅಷ್ಟು ಬೇಗ ಅಲ್ಲಿ ಲಾಗಿನ್ ಆಗೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ಒಂದು ರೌಂಡ್ ಫುಲ್ ಎಲ್ಲ ನೋಡಿಕೊಂಡು, ಆಮೇಲೆ ಫಸ್ಟ್ ನಾವು ಹೋಗಬೇಕಾಗಿದ್ದು ಮನ್ವಿತದ್ದು ಹಾಗೆ ಹಸ್ಬೆಂಡ್ದು ಮುಡಿ ಕೊಡೋಕ್ಕೆ. ಮುಡಿ ಕೊಟ್ಬಿಟ್ರೆ ನಮಗೆ ಸ್ನಾನ ಮಾಡಿ ಆನಂತರ ತಟ್ಟಂತ ನಾವು ದರ್ಶನಕ್ಕೆ ಹೋಗ್ಬಿಡ್ಬೋದು ಅಂತ ಹೇಳ್ಬಿಟ್ಟು ಫಸ್ಟ್ ನಾವು ಇಲ್ಲಿ ದೇವಸ್ಥಾನ ಕಡೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಚಿಟಿ ಚಿಟಿ ಮಳೆ ಬೇರೆ. ಸೊ ಅದರಲ್ಲೇ ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಸೊ ಒಂದು ಕಡೆ ವಾಶ್ರೂಮ್ ಹೋಗೋಣ ಅಂತ ಹೇಳ್ಬಿಟ್ಟು ನಿಂತ್ಕೊಂಡು ಒಂದು ಸ್ವಲ್ಪ ಹೊತ್ತು ವಾಶ್ರೂಮ್ಗೆಲ್ಲ ಹೋಗ್ಬಿಟ್ಟು ಆನಂತರ ಮತ್ತೆ ನಾವು ದೇವಸ್ಥಾನ ಒಳಗೇನು ಹೋಗಲಿಲ್ಲ.
ಹುಲಿ ನೋಡು, ಹುಲಿ.
ಬಟ್ ಹಾಗೆ ಸುಮ್ಮನೆ ಅದ್ರ ಮುಂದ್ಗಡೆ ಆಚೆ ಹೋಗ್ಬಿಟ್ಟು ಆನಂತರ ಅಲ್ಲಿ ಏನು
ಇದಾ ಮೇಲೆ ಹತ್ಬೋದಾ?
ಮುಡಿ ಕೊಡ್ತಾರಲ್ಲ, ಸೊ ಅಲ್ಲಿ ಕೇಳಿಕೊಂಡು ಒಂದು ಕಡೆ ಕಾಫಿ ಶಾಪಲ್ಲಿ ಹೋಗ್ಬಿಟ್ಟು ಕಾಫಿ ಕುಡ್ಕೊಂಡ್ವಿ. ಅಲ್ಲೇ ಕೇಳಿದ್ವಿ ಎಲ್ಲಿ ಅಂತ ಹೇಳ್ಬಿಟ್ಟು ಆ ಕಡೆ. ಆಮೇಲೆ 6 ಗಂಟೆಯಿಂದ ಸ್ಟಾರ್ಟು ಅಂತ ಹೇಳಿದ್ರು. ಸೊ ನಾವು ಆಲ್ರೆಡಿ ಇವಾಗ ನಾವು ಬಂದಿದ್ದು 4:30ಗೆ. ಇಲ್ಲಿ ದೇವಸ್ಥಾನ ಹತ್ರ ಆ ಕಡೆ ಸುತ್ತಾಡಿ ಈ ಕಡೆ ಸುತ್ತಾಡಿ ಅನ್ನೋಷ್ಟರೊಳಗೆ ಅಲ್ಲಿ ಆಲ್ರೆಡಿ 5 ಗಂಟೆ ಆಗೋಯಿತು.
ನಾನು ಫಸ್ಟ್, ನಾ ಫಸ್ಟ್.
ಇನ್ನೊಂದು ಅವರ್ ಕಾಯಬೇಕು ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ, ಹೋಗಿ ಕೂತ್ಕೊಬಿಡೋಣ ಕ್ಯೂ ಅಲ್ಲಿ, ಆನಂತರ ನೋಡೋಣ ಅಂತ ಹೇಳ್ಬಿಟ್ಟು ನಾವೇ ಫಸ್ಟ್ ಅಂದ್ಕೊಂಡು ಹೋದರೆ ಅಲ್ಲಿ ಆಲ್ರೆಡಿ ಒಂದು 4 ಕ್ಯೂ, ಅಂದರೆ 4 ಸಾಲಷ್ಟು ಜನಗಳು ಕೂತಿದ್ದಾರೆ ಆರಾಮಾಗಿ. ನಾವು ಹೋದ್ವಿ, ಅವ್ರು ಎಷ್ಟೊತ್ತಿಗೆ ಬಂದು ಕೂತಿದ್ರೋ ಗೊತ್ತಿಲ್ಲ. ಹೋಗ್ಬಿಟ್ಟು ನಾವು ಅವ್ರ ಸಾಲಲ್ಲೇ ನಾವು ಕೂತ್ಕೊಂಡ್ವಿ. ನಾವು ಆ್ಯಕ್ಚುಲಿ 5ನೇ ಸಾಲಲ್ಲಿ ಕೂತ್ಕೊಂಡಿದ್ದಿದ್ದು. ಕಾಫಿ ತೊಗೊಂಡಿದ್ದೆ. ಹಾಗೆ ನನಗೆ ಈ ಚಳಿಗೆ ಬೇರೆ, ಆಮೇಲೆ ನನಗೆ ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಒಂದು ಕಾಫಿ ತೊಗೊಂಡೆ. ಮನ್ವಿತ್ ಕುಡಿಲಿಲ್ಲ, ನಾನಷ್ಟೇ ಕುಡ್ಕೊಂಡು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಇವಾಗಷ್ಟೇ ಜನ ಎಲ್ಲ ನಮ್ಮ ಹಿಂದ್ಗಡೆ ಸಾಲಿಗೆ ಬಂದು ಕೂರ್ತಾ ಇದ್ದಾರೆ.
ಸೊ ನಾವು ಬಂದಾಗ ಬೆಳಗ್ಗೆ 5:30ನೇ ಆಗಿತ್ತು, ಸೊ ಸಾರಿ 4:30 ಆಗಿತ್ತು. ಸೊ ಅವಾಗ ಬಂದ್ವಿ. ಬಟ್ ಅವಾಗ ಬುಕ್ಕಿಂಗ್ ಮಾಡ್ಕೊಂಡಿದ್ವಿ ನಾವು ರೂಮ್ನ. ಸೊ ಒಂದು ಹೋಟೆಲಲ್ಲಿ ಬುಕ್ ಮಾಡ್ಕೊಂಡಿದ್ದು, ರಜತಾದ್ರಿ ಹೋಟೆಲಲ್ಲಿ ನಾವು ಬುಕ್ ಮಾಡ್ಕೊಂಡಿರೋದು. ಆ್ಯಂಡ್ ಆಲ್ರೆಡಿ ಬುಕ್ ಆಗಿರೋದ್ರಿಂದ 7 ಗಂಟೆಗೆ ಲಾಗಿನ್ ಇತ್ತು. ಸೊ ಒಳಗೆ ಅಂದರೆ ನಾವು ಫಸ್ಟು 4:30 ಬಂದಿದ್ವಲ್ಲ, ಸೊ ಒಂದು ರೌಂಡ್ ಹೊಡ್ಕೊಂಡು ಹೋಗಿ ಅಲ್ಲಿ ಮುಡಿಕೋಡಲ್ಲಿ ಹೋಗಿ ಕೂತ್ಕೊಂಡ್ವಿ. 6 ಗಂಟೆಗೆ ಅವರು ಸ್ಟಾರ್ಟ್ ಮಾಡ್ತಾರೆ. ಸುಮನು ತೆಗಿಬೇಡ ತೆಗಿಬೇಡ, ಬೇಡ, ಕಳ್ರಿದ್ರೆ ಹೊರಗಡೆ ಬಾಯ್ ಕಡೆ.
6 ಗಂಟೆಗೆ ಲಾಗಿನ್ ಇತ್ತು. ಸೊ ಸಾರಿ, 6 ಗಂಟೆಗೆ ಮುಡಿ ತಗ್ಸೋಕ್ಕೆ ಎಲ್ಲ ಕ್ಯೂ ಅಲ್ಲಿ ನಿಂತ್ಕೋಬೇಕಿತ್ತು. ಸೊ ಏನಿಲ್ಲ ಅಂದ್ರೆ ಒಂದು 15-20 ಕ್ಯೂ. ಸೊ ಆ ಲೈನ್ ನೋಡಿದ್ರೆ ನೀವು ಯಪ್ಪ ನನಗೆ ಇವತ್ತಾಗುತ್ತೆ ಅನಿಸ್ತು. ಬಟ್ ಅಲ್ಲಿ ಚೋರ ಮಾಡೋರು ತುಂಬ ಜನ ಇದ್ದಾರೆ, ಒಂದು 60-70 ಜನ ಇದ್ದಾರೆ, 60-70 ಜನ ಇದ್ದಾರೆ. ಸೊ ಅವರೆಲ್ಲ ಒಬ್ಬೊಬ್ರಿಗೆ 10 ಜನ ಅಂತ ಅಂದರು. ಬೇಗ ಆಗ್ಬಿಡ್ತು ನಮಗೆ. ಲೈನಲ್ಲಿ ಒಂದು ಹೋಗೋದಷ್ಟೇ, ಅಲ್ಲಿ ಬೇಗ ಬೇಗ ಆಯಿತು. ಹಸ್ಬೆಂಡು ಹಾಗೆ ಮನ್ವಿತ್ ಇಬ್ಬರೂ ಕೂದಲು ತಗ್ಸಿದ್ರು. ಸೊ ಮುಗಿಸ್ಕೊಂಡು ನಾವು ರೂಮ್ ಬುಕ್ ಮಾಡಿದ್ವಲ್ಲ, ಸೊ ಇಲ್ಲಿ ಬಂದ್ವಿ. ಇವಾಗ ಮನ್ವಿತ್ ಸ್ನಾನ ಆಯಿತು, ಹಸ್ಬೆಂಡ್ ಸ್ನಾನ ಮಾಡ್ತಿದ್ದಾರೆ, ನಾನು ಕೂಡ ಮಾಡಬೇಕು. ನೋಡ್ಬೋದು ನೀವು, ಸರಿಯಾಗಿ ನಿದ್ದೆ ಬೇರೆ ಇಲ್ಲ, ರೋಡು ಯಪ್ಪ ಸಾಕಾಗೋಯ್ತು ಬರೋಷ್ಟ್ರೊಳಗೆ. ಸೊ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ಸ್ಯಾರಿ ಉಡೋಣ ಅಂತ ಸ್ಯಾರಿ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊ ಬಂದಿದ್ದೆ. ಹೊಸ ಸೀರೆ ಉಟ್ಟಿರಲಿಲ್ಲ ದೇವಸ್ಥಾನಕ್ಕೆ. ಅದು ನಾನು ನನ್ನ ಹುಟ್ಟಿದಾಗಿಂದ ನೋಡಿಲ್ಲ dharmastala ಹೇಗಿದೆ, ಮಂಜುನಾಥ ಸ್ವಾಮಿನ ನಾನು ಕಣ್ಣಾರೆ ಕೂಡ ನೋಡಿಲ್ಲ. ಸೊ ನೋಡಿದ್ದೀನಿ, ಅದಕ್ಕೆ ಏನೋ ಒಂದು ವಿಶೇಷವಾಗಿರಲಿ ಅಂತ ಹೇಳ್ಬಿಟ್ಟು ಹೊಸ ಸೀರೆ, ಅಂದರೆ ಯಾರೋ ನನಗೆ ಕೊಟ್ಟಿರೋದು, ಸೊ ಪಾಪನ ಚೋಳದಲ್ಲಿ. ಸೊ ಅದನ್ನೇ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸೊ ಒಂಥರ ಚೆನ್ನಾಗಿ ಸ್ಟಿಚ್ ಮಾಡ್ಕೊಂಡಿದ್ದೆ, ಅಂದರೆ ಹಸ್ಬೆಂಡಿಗೆ ಇಷ್ಟ ಆಗೋ ಥರ ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಡಿರೋದು ನಾನು. ಆ್ಯಂಡ್ ಅವ್ರು ಹೇಳಿದರು ಸೊ ಈ ಥರ ಮಾಡ್ಕೊ ಅಂತ. ಸೊ ಅದೇ ಥರ ನಾನು ಮಾಡ್ಕೊಂಡಿದ್ದೆ, ಸಖತ್ ಇಷ್ಟ ಆಯ್ತು ಅವರಿಗೆ. ಹಾಕೊಂಡ ತಕ್ಷಣ ನಿಮ್ಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಸೊ ಓಕೆನಾ, ಒಂದು ರೂಮ್ ಹೇಗಿದೆ ಅಂತ ತೋರಿಸ್ಬಿಡ್ತೀನಿ. ಅಷ್ಟೊಂದೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಷ್ಟೇನು ಚೆನ್ನಾಗಿಲ್ಲ ರೂಮು, ಬಟ್ ಓಕೆ. ಎಷ್ಟು ಅಂತಲೇ ಕಾಸ್ಟ್ ಕೂಡ ಹೇಳ್ತೀನಿ. 700 ರುಪೀಸ್ ಏನೋ, ಬಟ್ ಅವರು 200 ರುಪೀಸ್ ಮತ್ತೆ ಎಕ್ಸ್ಟ್ರಾ ಕಟ್ಸ್ಕೊಂಡ್ರು ಬಂದರೆ ಇಲ್ಲಿ ಮೇಲೆ. ಅಲ್ಲಿಗೆ 900 ರುಪೀಸು ದಿನಕ್ಕೆ. ಯಾವಾಗ ನಾವು ಲಾಗಿನ್ ಆಗಿರ್ತೀವಿ ಲಾಗೌಟ್ ಆಗಬೇಕು ಅದೇ ಟೈಮ್ಗೆ. ಸೊ ಮನೆಯದು ಕೂಡ ರೆಡಿ ಇದ್ದಾನೆ, ಅವನು ಕೂಡ ತೋರಿಸ್ತೀನಿ. ಫಸ್ಟ್ ರೂಮ್ ತೋರಿಸ್ಬಿಡ್ತೀನಿ, ಬನ್ನಿ.
ಫಸ್ಟು ಈ ಥರ ಈ ಅಪಾರ್ಟ್ಮೆಂಟ್ಗಳಲ್ಲೆಲ್ಲ ಇರ್ತಾರಲ್ಲ, ಸೊ ಒಂದು ಫ್ಲೋರ್ಗೆ ಒಂದು 10ರಿಂದ 15 ಮನೆ ಇರುತ್ತೆ. ಸೊ ಈ ಥರ ಮನೆ ಅಂದರೆ ರೂಮ್ಸ್ ಇರುತ್ತೆ. ಫಸ್ಟ್ ಎಂಟ್ರೆನ್ಸ್ ಆದ ತಕ್ಷಣ ರೈಟ್ ಸೈಡಿಗೆ ಈ ಥರ ಡಬಲ್ ಕಾಟ್ ಇದೆ. ಸೊ ನೆಕ್ಸ್ಟು ಇಲ್ಲೊಂದು ಚಿಕ್ಕದೊಂದು ಸ್ಟೇಜ್, ಅಂದರೆ ಒಂದು ಬೀರು ಥರ ಕೊಟ್ಟಿದ್ದಾರೆ, ಓಪನ್ ಬೀರು ಥರ ಕಬೋರ್ಡ್ ಥರ ಕೊಟ್ಟಿದ್ದಾರೆ. ಸೊ ಅದರ ನೆಕ್ಸ್ಟು ಇಲ್ಲಿ ಬಾತ್ರೂಮ್ ಬರುತ್ತೆ, ಒಂದು ಮಿರರ್ ಬರುತ್ತೆ, ಅದ್ರ ಪಕ್ಕ ಒಂದು ಕಿಟಕಿ ಬರುತ್ತೆ. ಸೊ ಹಾಗೆ ಒಂದು ಬಾಲ್ಕನಿ. ಆ್ಯಂಡ್ ನಾನಿಲ್ಲಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಟೇಬಲ್ಲು, 2 ಚೇರ್ ಕೊಟ್ಟಿದ್ದಾರೆ. ಸೊ ಬಾಲ್ಕನಿ ಅಂತೂ ನೀವು ಕೇಳಲೇಬಿಡಿ. ಅಂದರೆ ನಾವು ಏನು ಕಾಸ್ಟ್ ಕೊಟ್ಟಿರ್ತೀವಿ ಅಷ್ಟೊಂದು ಮೇಂಟೆನೆನ್ಸ್ ಕೂಡ ಇಲ್ಲ ಇಲ್ಲಿ. ಮೇಂಟೈನ್ ಚೆನ್ನಾಗಿ ಮಾಡಿದ್ರೆ ಒಳ್ಳೆ ರೂಮ್ ಇದು. ಒಳಗೆ ಬೆಡ್ಡು ಕವರು, ಪಿಲ್ಲೋ ಕವರ್ ಮಾತ್ರ ಚೇಂಜ್ ಮಾಡ್ತಾರೆ ಬಿಟ್ಟರೆ ಈ ಒಂದು ಸ್ವಲ್ಪ ಧೂಳು ಆಗಿ ಗುಡಿಸೋದಾಗಿರ್ಬೋದು, ಬಲೆ ತೆಗೆಯೋದಾಗಿರ್ಬೋದು, ಅದೇನು ಮಾಡಿಲ್ಲ, ಹಾಗೆ ಇತ್ತು. ಸೊ ಇಲ್ಲೆಲ್ಲ ಈ ಥರ ಇತ್ತು, ಮಳೆ ಬರ್ತಾ ಇತ್ವಲ್ಲ, ಸೊ ಆ ಥರ ಕಾಣ್ತಾ ಇತ್ತು. ಆ್ಯಂಡ್ ಮನ್ವಿತ್ ಕೂಡ ರೆಡಿ ಇದ್ದಾನೆ, ಸೊ ರೆಡಿ ಆಗಿದ್ದಾನೆ. ಈಗ ಹಸ್ಬೆಂಡ್ ಸ್ನಾನ ಮಾಡ್ತಾಯಿದ್ರು. ಸೊ ನಾನು ಕೂಡ ಇವಾಗ ಸ್ನಾನಕ್ಕೆ ಹೋಗಬೇಕು. ಈ ಥರ ಇದೆ ರೂಮ್, ಚಿಕ್ಕದಾಗಿ, ಓಕೆ ಪರವಾಗಿಲ್ಲ ಅನ್ನಿಸ್ತು. ನಾವೇನೇನು ಸ್ಟೇ ಮಾಡೋ ಹಾಗಿಲ್ಲ. ಬೆಳಗ್ಗೆ ನಾವು 7 ಗಂಟೆಗೆ ಲಾಗಿನ್ ಆಗಿರೋದು.
ಇದೆ ರೂಮು. ಸೊ ಸಿಂಪಲ್ ಆಗಿದೆ. ಓಕೆ, ನಾನು ಸ್ನಾನ ಮಾಡಿ ರೆಡಿ ಆದಮೇಲೆ ನಾನು ಡೈಲಿ ಅಂದರೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ,
ಹಸ್ಬೆಂಡ್ ಹೇಗೆ ಹೇಳಿದರು ಹಾಗೆಯೇ ನಾನು ಬ್ಲೌಸ್ನ ಹೊಲ್ಕೊಂಡಿದ್ದೀನಿ. ಅಂದರೆ ಅವರು ಇದೇ ಥರ ಅಂತ ಹೇಳಿಲ್ಲ, ಬಟ್ ಬ್ಯಾಕಲ್ಲಿ ಫುಲ್ ಕವರ್ ಇರುತ್ತಲ್ಲ, ಕಾಲರ್ ಇರುತ್ತಲ್ಲ, ಆ ಥರ ಹೊಲ್ಕೋ ಅಂತ ಹೇಳಿದರು. ಸೊ ಕಾಲರ್ ಹೊಲ್ಕೊಳ್ಳೋಕೆ ನನಗೆ ಅಷ್ಟೊಂದು ಪರ್ಫೆಕ್ಟಾಗಿಲ್ಲ. ಸೊ ಅದಕ್ಕೆ ನಾನು ಈ ಥರ ಕ್ಲೋಸ್ ಆಗಿಬಿಟ್ಟು ಹೊಲ್ಕೊಂಡಿದ್ದೀನಿ. ಅದು ಟೆಂಪಲ್ಲಿಗೆ ಈ ಥರ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಅದಕ್ಕೋಸ್ಕರ ಹಾಗೆ ಹಸ್ಬೆಂಡ್ ಹಾಗೆ ಮನ್ವಿತ್ ಇಬ್ಬರು ರೆಡಿಯಾಗಿ ಕೂತಿದ್ದಾರೆ. ಸೊ ವೆಯ್ಟ್ ಮಾಡ್ತಾಯಿದ್ರು. ಹಸ್ಬೆಂಡು ಫ್ರೆಂಡು ಅವರು ವೈಫ್ ಒಬ್ಬರು ಇದ್ದರು, ಅವರು ಅಲ್ಲೇ ಬಂದಿದ್ದರು. ಸೊ ನಮ್ಮ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ. ಸೊ ಅವರಿಗೆ ವೆಯ್ಟ್ ಮಾಡ್ತಾ ಇದ್ವಿ. ಸೊ ಹಾಗೆಯೇ ಫೋಟೋ ತೊಗೊಳ್ತೀನಿ ಬಾ ಅಂತ ಅಂದರೆ ಮನ್ವಿತ್ ಸಖತ್ ಕಿರಿಕ್ ಮಾಡ್ತಾ ಇದ್ದ. ಅವನಿಗೆ ಬೇರೆ ನಿದ್ದೆ ಬೇರೆ ಆಗಿರಲಿಲ್ಲ. ಇದೇ ಥರ ಸೇಮ್ ಇದೇ ಥರ ಮಾಡ್ತಾ ಇದ್ದ ಅವ್ನು ಚೌಲ್ ಟೈಮಲ್ಲಿ. ಸ್ನಾನ ಮಾಡಿಸಿ ರೆಡಿ ಮಾಡಿ ರಿಸೆಪ್ಷನಿಗೆ ಕೂರ್ಸೋಕೆ ಹೋದರೆ ಸೇಮ್ ಇದೇ ಥರ ಮಾಡ್ತಾ ಇದ್ದ. ಕೂರ್ತಿರ್ಲಿಲ್ಲ, ಕರೆಕ್ಟಾಗಿ ಒಂದು ಸ್ಮೈಲ್ ಮಾಡ್ತಿರ್ಲಿಲ್ಲ, ಒಂದು ಫೋಟೋ ಫೋಸ್ ಕೊಟ್ಟಿಲ್ಲ. ಸೊ ಸೇಮ್ ಇದೇ ಥರ ಮಾಡ್ತಾ ಇದ್ದ. ಸೊ ನನಗಂತೂ ತಲೆ ಕೆಟ್ಟು ಹೋಗ್ಬಿಟ್ಟಿತ್ತು. ಸೊ ಇವಾಗ ಕೂಡ ಇದೇ ಥರ ಮಾಡ್ತಾ ಇದ್ದಾನೆ. ಸೊ ಆ್ಯಂಡ್ ಹಸ್ಬೆಂಡು ಫುಲ್ಲು ಅವನಿಗೆ ಪಿಂಪಲ್ಸ್ ಆಗಿಬಿಟ್ಟಿತ್ತು ತಲೆಯಲ್ಲಿ, ಏನೋ ಗುಳ್ಳೆಟ್ ಥರ ಆಗ್ಬಿಟ್ಟಿತ್ತು.
ಓಕೆ, ನಾವೆಲ್ಲ ರೆಡಿಯಾಗಿದ್ದಾಯಿತು. ಈಗೇನೋ ಮಂಜುನಾಥ ಸ್ವಾಮಿ ದರ್ಶನ ತಗೊಳಕ್ಕೆ ಹೋಗಬೇಕು. ಸೊ ನಾನು ಅದೇ ಹೇಳಿದ್ನಲ್ಲ, ತುಂಬ ವರ್ಷಗಳು, ತುಂಬ ವರ್ಷ ಅಲ್ಲ, ಹುಟ್ಟಿದಾಗಿಂದ ನೋಡೇ ಇರಲಿಲ್ಲ ನಾನು. ಇವತ್ತು ಆ ಮಂಜುನಾಥ ಸ್ವಾಮಿ ದರ್ಶನ ತಗೊಳ್ಳೋಂಥ ಒಂದು ಭಾಗ್ಯ ಸಿಕ್ಕಿದೆ. ಸೊ ನನ್ನ ಹಸ್ಬೆಂಡು ಕರ್ಕೊಬಂದಿದ್ದಾರೆ. ಸೊ ಮನ್ವಿತನ ಮುಡಿ ತಗ್ಸೋದ್ರಿಂದ ಕರ್ಕೊಬಂದಿದ್ದಾರೆ. ಸೊ ಅದು ಖುಷಿ ಇದೆ. ಓಕೆ, ಸ್ವಾಮಿ ದರ್ಶನ ತಗೊಳ್ಳೋ ಒಳಗಡೆ ಏನು ವೀಡಿಯೋ ಮಾಡೋ ಅವೈಲೇಬಲ್ ಇರಲ್ಲ. ಸೊ ಈಚೆ ಕಡೆ ಏನಾದರೂ ಕ್ಯಾಪ್ಚರ್ ಮಾಡ್ಕೊಳ್ತೀನಿ. ನಂತರ ಕುಕ್ಕೆ ಹೋಗ್ಬೇಕಂತ ಇದೆ. ಸೊ ಅಲ್ಲಿ ಕೂಡ ನಾನು ವಿಡಿಯೋನ ಮಾಡ್ಕೊಳ್ತೀನಿ. ಸೊ ಬನ್ನಿ ಹೋಗೋಣ.
ಅದೇನೇ ಪಿಂಪಲ್ಸ್ ಆಗಿತ್ತು ಅಂತ ಹೇಳಕ್ಕೆ ಹೊರಟೆ. ಸೊ ಅಷ್ಟರೊಳಗೆ ಏನೋ ಮಾತಾಡೋಕ್ಕೆ ಬಂದೆ. ಸೊ ಪಿಂಪಲ್ಸ್ ಆಗಿಬಿಟ್ಟಿತ್ತಲ್ವಾ, ಸೊ ಅದೇನು ಮಾಡಿದ್ರು ಅಂದರೆ ಅವರು ಫುಲ್ ಕೂದಲು ತೆಗೆಯುವಾಗ ಬ್ಲೇಡ್ ಹತ್ತಿ ಅಲ್ಲೆಲ್ಲ ಬ್ಲಡ್ ಬರ್ತಾಯಿತ್ತು ಅಲ್ಲಲ್ಲೇ ಅಲ್ಲಲ್ಲೇ. ಸೊ ಅದನ್ನೆಲ್ಲ ಹೊರಗೆ ಕ್ಲೀನ್ ಮಾಡಿದೆ. ಸೊ ಅದನ್ನ ಹೇಳಕ್ಕೆ ಬಂದೆ. ಸೊ ನಂತರ ನಾವಿಲ್ಲಿ ಈಚೆ ಬಂದು ವೆಯ್ಟ್ ಮಾಡ್ತಾ ಇದ್ದೀವಿ. ಇದೇ ನಾವು ರಜತಾದ್ರಿ ಹೋಟೆಲ್ನ ಬುಕ್ ಮಾಡಿರೋದು. ಸೊ ನಂತರ ಇಲ್ಲಿ ಹೋದ ತಕ್ಷಣ ಅಣ್ಣಪ್ಪ ಸ್ವಾಮಿಯವ್ರದ್ದು ಒಂದು ಸನ್ನಿಧಿ ಕಾಣುತ್ತೆ. ಇಲ್ಲಿ ಲೇಡೀಸ್ ಒಳಗಡೆ ಹೋಗೋ ಹಾಗಿಲ್ಲಂತೆ, ಅದಕ್ಕೋಸ್ಕರ ಈಚೆ ಕಡೆ ದೇವರಿದೆಯಲ್ಲ, ಸೊ ಇಲ್ಲೇ ನಾವು ಮುಟ್ಬಿಟ್ಟು ನಮಸ್ಕಾರ ಮಾಡುವಂಥದ್ದು. ಸೊ ರೆಡಿ ಆಗಿಬಿಟ್ಟು 4-5 ಜನನೂ ಇವಾಗ ದರ್ಶನಕ್ಕೆ ಹೊರಟ್ವಿ. ಅಷ್ಟೊಂದು ಜನ ಇರಲಿಲ್ಲ, thanks god. ಏನಂತಂದರೆ ಎಲ್ಲರೂ ಹೇಳೋದು ನೋಡಿದರೆ ಈ ಟೈಮಲ್ಲಿ ಹೋದರೆ ಸಖತ್ ರಶ್ ಇರುತ್ತೆ.
ಹೌದಾ?
ಅದು ವೀಕೆಂಡಲ್ಲಿ ಹೋದರೆ ನಿಮಗೆ ದರ್ಶನ ಕೂಡ ತುಂಬ ಲೇಟ್ ಆಗುತ್ತೆ ಅಂತ ಹೆದರ್ಸ್ಬಿಟ್ಟಿತ್ತು. ನಾವು ದರ್ಶನ ಎಷ್ಟೊತ್ತಾದ್ರೂ ಪರವಾಗಿಲ್ಲ, ದರ್ಶನ ಮಾಡ್ಕೊಂಡೇ ಅದಕ್ಕಂತಲೇ ಹೋಗಿರೋದು, ದರ್ಶನ ಮಾಡ್ಕೊಂಡೇ ಬರಬೇಕು ಅಂತಲೇ ಹೋಗಿರೋದು. ಬಟ್ ನೀವು ನೋಡ್ಬೋದು ಎಷ್ಟು ಖಾಲಿ ಇದೆ ಅಂತ. ಹತ್ತಿರ ಹೋದದಂಗೂ ಸ್ವಲ್ಪ ಜನ ಇದ್ರು ಬಿಟ್ಟರೆ ತುಂಬ ಬೇಗನೆ ಒಂದು 10 ನಿಮಿಷಕ್ಕೆಲ್ಲ ನಿಮಗೆ ದರ್ಶನ ಆಗೋಯ್ತು. ನಂಗೆ ಸಖತ್ ಖುಷಿ ಆಯಿತು. 500 ರುಪೀಸ್ಗೆ ಅಲ್ಲಿ ಏನು ಹೇಳ್ತಾರೆ, ಸಂಕಲ್ಪ ಕಾಂಬೋ ಪ್ರಸಾದ ಅಂತ ಕೊಡ್ತಾರೆ. ಸೊ ಫುಲ್ಲು ಚೆನ್ನಾಗಿರುತ್ತೆ, ಜಾಸ್ತಿ ಕೊಡ್ತಾರೆ ಸ್ವಲ್ಪ. ಸೊ ಅದನ್ನ ನಾವು ಚೀಟಿ ತೊಗೊಂಡ್ವಿ. ಸ್ವಲ್ಪ ಕೊಟ್ಟರೆ ಒಂದು 5-6 ಮನೆಗಾದರೂ ಕೊಡೋಂಗಾಗಿರಬೇಕು ಅಂತ ಹೇಳಿ ತೊಗೊಂಡ್ವಿ. ತೊಗೊಂಡು ಇವಾಗ ಹೋಗ್ತಾ ಇದೀವಿ, ಹೋಗ್ತಾ ಇದೀವಿ. ಆ್ಯಂಡ್ ಫುಲ್ ಅಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಸ್ಬೆಂಡ್ ಅದನ್ನೇ ಹೇಳ್ತಾಯಿದ್ರು ಅವಾಗಲೇ, ಇದೆಲ್ಲ ಆಗಿರಲಿಲ್ಲ, ಒಂದು 5 ಇಯರ್ಸ್ ಆಯಿತು ನನ್ನ ಹಸ್ಬೆಂಡ್ ಬಂದೋಗಿ, ಇದೆಲ್ಲ ಆಗಿರಲಿಲ್ಲ, ಇವಾಗ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಅದೇ ಹೇಳ್ತಿರೋದು. ಸಖತ್ತಾಗಿ ಮಾಡಿದ್ದಾರೆ. ಅದು ಎಷ್ಟು ಜನ ಬಂದ್ರೂ ಈ ಒಂದು ಹಾಲ್ ಇದೆ ಇಲ್ಲಿ ರೈಟ್ ಲೆಫ್ಟ್ ಸೈಡಲ್ಲಿ ಹೋಗ್ತಾರೆ, ಲೆಫ್ಟ್ ಸೈಡಲ್ಲಿ ಒಂದು ದೊಡ್ಡ ದೊಡ್ಡ ಅದೇ ಗ್ಲಾಸ್ ಏನು ಡೋರ್ ಥರ ಕಾಣ್ತಾ ಇದೆಯಲ್ಲ. ಸೊ ತುಂಬ ರಶ್ ಆದರೆ ಒಳಗಡೆ ಜನನ ಕಳಿಸ್ಬಿಟ್ಟು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿಸಿ ಸ್ವಲ್ಪ ಸ್ವಲ್ಪ ಜನನೇ ಬಿಡೋ ಥರ ಮಾಡಿದ್ದಾರೆ. ಸೊ ಈ ಥರ ಈ ಸ್ಟೇಡಿಯಂ ಅಂದರೆ ಸ್ಟೇಡಿಯಂ ಅಂತ ಸಾರಿ, ಈ ಒಂದು ಹಾಲ್ ಏನಿದೆ ತುಂಬ ಯೂಸ್ಫುಲ್ ಅಂತ ಹೇಳ್ಬೋದು. ಅಲ್ಲಲ್ಲೆಲ್ಲ ಡೋರ್ಗಳನ್ನ ಬಿಟ್ಟಿದ್ದಾರೆ, ನೀವು ನೋಡ್ಬೋದು. ಆಮೇಲೆ ಜನಗಳನ್ನ ಮೂವ್ ಮಾಡೋಕ್ಕೆ ಚೆನ್ನಾಗಿರತ್ತೆ. ಒಟ್ಟಿಗೆ ಜನ ಜಾಸ್ತಿ ಆದರೆ ಅಲ್ಲಿ ತುಂಬ ರಶ್ ಆಗಿಬಿಟ್ರೆ ಪ್ರಾಬ್ಲಮ್ ಆಗುತ್ತೆ ಜನರಿಗೆ. ಆಮೇಲೆ ಏಜ್ ಆದವ್ರು ಕೂಡ ಇರ್ತಾರೆ, ಅವ್ರಿಗೆ ಕೂಡ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಒಂದು ಇಲ್ಲಿ ಕಟ್ಟಿದ್ದಾರೆ, ನೀವು ನೋಡ್ಬೋದು. ಆ್ಯಂಡ್ ಇಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ವಿ. ಕ್ಯೂ ಜಾಸ್ತಿ ಚೆನ್ನಾಗಿ ಮೂವ್ ಆಗ್ತಾಯಿತ್ತು, ಬೇಗ ಬೇಗನೆ ಮೂವ್ ಆಗ್ತಾಯಿತ್ತು, ಏನು ಸ್ಟ್ರಕ್ ಇಲ್ಲ ಏನಿಲ್ಲ, ಚೆನ್ನಾಗಿ ಮೂವ್ ಆಗ್ತಾಯಿತ್ತು. ಆ್ಯಂಡ್ ನೀವು ನೋಡ್ಬೋದು ಬೇಗ ಬೇಗನೆ ಹೋಗ್ತಾ ಇದ್ದೀವಿ. ಸೊ ತುಂಬ ಚೆನ್ನಾಗಿ ದರ್ಶನ ಆಯಿತು. ನಾನು ಇಷ್ಟೇ ವೀಡಿಯೋ ಮಾಡ್ಕೊಳ್ಳೋಕೆ ಸಾಧ್ಯ, ಯಾಕಂದರೆ ಒಳಗಡೆ ವೀಡಿಯೋ ಮಾಡೋಕ್ಕೆ ಅವೈಲಬಲ್ ಇಲ್ಲ. ಸುಮ್ಮನೆ ಮಾಡಿಬಿಟ್ಟು ಅವ್ರ ಕಡೆ ಬೈಸ್ಕೊಂಡು ಆಮೇಲೆ ದೇವ್ರ ದರ್ಶನಕ್ಕೆ ಹೋಗಿರೋದು ನಾವು, ಮನಸ್ಫೂರ್ತಿಯಾಗಿ ದರ್ಶನ ಮಾಡ್ಕೊಬರೋಣ ಅಂತ ಹೇಳ್ಬಿಟ್ಟು ಮೊಬೈಲ್ ಇಲ್ಲಿಗೆ ಆಫ್ ಮಾಡಿ ನಾನು ಬ್ಯಾಗಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ದೇವ್ರ ದರ್ಶನ, ಒಳ್ಳೆ ದರ್ಶನ ಆಯಿತು. ಅಮ್ಮನವ್ರ ದರ್ಶನ ಕೂಡ ಆಯಿತು. ಆನಂತರ ಪಕ್ಕದಲ್ಲಿ ಮಂಜುನಾಥ ಸ್ವಾಮಿಗಳದ್ದು ದರ್ಶನ ಕೂಡ. ಅವಾಗಷ್ಟೇ ಅಭಿಷೇಕದ ನೀರು ತಲೆ ಮೇಲೆ ಹಾಕ್ತಾಯಿದ್ರು, ಹಾಲು ನೀರು ಅಭಿಷೇಕ ಸಾರಿ ಅಭಿಷೇಕದ ನೀರು ಹಾಕ್ತಾಯಿದ್ರು. ಅವಾಗಷ್ಟೇ ನೋಡಿ ಎಷ್ಟು ಮನಸ್ಫೂರ್ತಿಯಾಗಿ ನಾನು ಅಂದರೆ ಕಣ್ಣಲ್ಲಿ ನೀರು ಕೂಡ ಬಂತು ನನಗೆ. ಇವಾಗ ಸಿಕ್ತಲ್ಲಪ್ಪ ನನಗೆ ಭಾಗ್ಯ ಈ ದರ್ಶನ ತಗೊಳ್ಳೋದು ಅಂತ ಹೇಳ್ಬಿಟ್ಟು. ನಾನು ಇದನ್ನ ನೋಡಿ ಈಚೆಯಿಂದ, ಅಂದರೆ ನಾನು ಹೋಗಿಲ್ವಲ್ಲ ಒಳಗಡೆ, ಅಂದರೆ ಯಾವತ್ತೂ ಹೋಗಿಲ್ವಲ್ಲ, ಸೊ ನೋಡಿಬಿಟ್ಟು ನಾನು ಮನೆ ಥರ ಇದೆಯಲ್ಲ, ದೇವಸ್ಥಾನ ಥರನೇ ಇಲ್ಲ ಇದು, ಮನೆ ಥರ ಇದೆಯಲ್ರಿ ಅಂತ ಕೇಳಿದ್ದೆ. ಹಸ್ಬೆಂಡ್ ಅಂತ ಹೇಳ್ತಾ ಇದ್ದಾರೆ, ಅದು ಓಲ್ಡ್ ಮನೆನೇ, ಅದು ದೇವಸ್ಥಾನ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ, ನೀವು ಹೋಗಿ ಒಳಗಡೆ ನೋಡಬೇಕು ಅಂತ. ಈಗ ಏನು ಹೇಳ್ತಾರೆ, ಯಾವುದೋ ಮನೆ ಅಂತಾರಪ್ಪ ಆ ಕಡೆ ಎಲ್ಲ ಹೇಳ್ತಾರೆ, ಸೊ ಆ ಥರ ಮನೆ ಅದು ತುಂಬ ಚೆನ್ನಾಗಿದೆ. ಮನೆ ಅಂದರೆ ಇವಾಗ ದೇವಸ್ಥಾನ, ತಪ್ಪಾಯಿತು, ದೇವಸ್ಥಾನ ಅಷ್ಟು ಚೆನ್ನಾಗಿದೆ. ಸೊ ನೋಡಿ ತುಂಬ ಖುಷಿ ಆಯಿತು. ವಿಡಿಯೋಗಳಲ್ಲಿ ಫೋಟೋಗಳಲ್ಲಷ್ಟೇ ನೋಡಿದ್ದು ನಾನು, ರಿಯಲಾಗಿ ನೋಡಿರಲಿಲ್ಲ. ನೋಡಿ ಸಖತ್ ಖುಷಿ ಆಯಿತು. ಆಮೇಲೆ ಎಲ್ಲರೂ ತಲೆಯೆಲ್ಲ ಬೋಳ್ಸ್ಕೊಂಡು ಪಂಚೆ ಶಲ್ಯ ಹಾಕ್ಕೊಂಡು ಎಲ್ಲ ಬಂದಿದ್ದರು, ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಮನ್ವಿತ್ ಹಸ್ಬೆಂಡ್ ಒಬ್ಬರು ಕೂಡ ಅದೇ ಥರ ಬಂದಿದ್ರಲ್ವ, ಸೊ ಅದಕ್ಕೆ. ಆ್ಯಂಡ್ ಹಾಗೆ ಸುಮ್ಮನೆ ಒಂದು ವಿಡಿಯೋ ಮಾಡಿಕೊಂಡೆ, ಫೋಟೋಸ್ ಎಲ್ಲ ತೊಗೊಂಡ್ವಿ.
ಇಷ್ಟ ಆಯಿತು, <laughs> ಸಖತ್ ಖುಷಿ ಆಯಿತು. ಆನಂತರ ಇವಾಗ ಪ್ರಸಾದಕ್ಕಂತ ಬಂದ್ವಿ. ಪ್ರಸಾದ ಇಲ್ಲಿ ಎಷ್ಟು ಬೇಗ ಸ್ಟಾರ್ಟ್ ಆಗುತ್ತೆ ಗೊತ್ತಿಲ್ಲ. ನಾವು ಒಂದು 10:30ಗೆ ಹೀಗೆ ಬಂದ್ವಿ. ಅಷ್ಟು ಬೆಳಿಗ್ಗೆ ಪ್ರಸಾದ ಸ್ಟಾರ್ಟ್ ಆಗಿತ್ತು. ತಿನ್ಕೊಂಡು ಪ್ರಸಾದನ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಇವತ್ತೇ ನಾವು ಕುಕ್ಕೆ ಹೋಗ್ಬಿಟ್ಟು ಮತ್ತೆ ರಿಟರ್ನು ನಮ್ಮೂರಿಗೆ ಹೋಗ್ಬಿಟ್ಟು ಅಲ್ಲಿ ಪ್ರಸಾದ ಕೊಟ್ಬಿಟ್ಟು ಮತ್ತೆ ನಾವು ಬ್ಯಾಂಗ್ಳೂರಿಗೆ ಬರಬೇಕು. ಸೊ ಈ ಥರ ಒಂದು ಪ್ಲ್ಯಾನ್ ಇದೆ. ಸೊ ಆ್ಯಂಡ್ ಈ ಥರ ಹೋಗ್ತಾ ಇದೆ.
ಹಾಕ್ತಾರೆ ಹಾಕ್ತಾರೆ ಹಾಕ್ತಾರೆ. ಹಾಕಿದ್ರಾ?
ಈಗ ಇಲ್ಲಿ ರಾಮನ ದೇವಸ್ಥಾನ ಇದೆ, ಸೊ ಅಲ್ಲಿ ಬಂದ್ವಿ. ಹಾಗೆ ಇಲ್ಲಿ ಗೋಲಿ ಸೋಡಾ ಕೂಡ ಇತ್ತು. ಗೋಲಿ ಸೋಡಾ, ಮಟ್ಕಾ ಸೋಡಾ ಅಂತ, ಸೊ ಅದಿತ್ತು. ಹಾಗೆ ಇಲ್ಲಿ ಮಟ್ಕಾ ಸೋಡಾ ಅಂದರೆ ನಾವು ಒಂದು ಪೇರ್ಗೆ, ಆಮೇಲೆ ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ ಅಕ್ಕ ಅಣ್ಣ ಒಬ್ಬರು ಬಂದಿತ್ತು. ಸೊ ಅವ್ರದ್ದೊಂದು ಪೇರ್ಗೆ ಇಬ್ಬರೂ ಒಂದೊಂದು ಪೇರ್ ಮಾಡಿಕೊಂಡು ಒಂದೊಂದು ಮಟ್ಕಾದಲ್ಲಿ ಕುಡಿದ್ವಿ. ತುಂಬ ಚೆನ್ನಾಗಿತ್ತು. ಸೊ ನಾನು ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದು, ಸೊ ಅದಕ್ಕೋಸ್ಕರ ಪರವಾಗಿರಲಿಲ್ಲ. ಸೊ ಚೆನ್ನಾಗಿತ್ತು. ಎಲ್ಲ ಕುಡ್ಕೊಂಡು ಹಾಗೆ ಒಂದೆರಡು ಪ್ಲೇಸ್ ಅಲ್ಲೇ ಹತ್ತತ್ರದಲ್ಲೇ ಒಂದೊಂದು ಕಿಲೋಮೀಟ್ರ್ ಅರ್ಧ ಕಿಲೋಮೀಟ್ರ್ ಒಂದು ಪ್ಲೇಸಲ್ಲಿ ನೋಡಿಕೊಂಡು ನಾವು ಕುಕ್ಕೆ ಹೊರಟ್ವಿ.
ನಮಗೆ ಒಂದು ಸಾಕೇನಾ? ನಮಗೆ ಒಂದು ಸಾಕ, ಶೇರ್ ಮಾಡ್ಕೋತೀವಿ.
ಆ್ಯಂಡ್ ಕುಕ್ಕೆಗೆ ಆದ ತಕ್ಷಣ ಹೊರಟಿದ್ದು.
ಮೂರು ಕೊಡಿ ಸರ್.
ಇದು ಬಂದ ಮೇಲೆ ಮತ್ತೆ ಬಂದ ಮೇಲೆ ಇದು ಶೂಟ್ ಮಾಡಿರೋದು ನಾನು.
ನಾವು ಶೇರ್ ಮಾಡ್ತೀವಿ.
ಕುಕ್ಕೆಗೆ ಹೋಗಿರೋ ತೋರಿಸ್ತೀನಿ ನಾನು.
ಯಾರ್ರಿ ಮುನ್ನು ನಾನು?
ಅದು ಮಧ್ಯಾಹ್ನ ಹೊತ್ತಾದ್ರೂ ಅಡ್ಡಿಲ್ಲ.
ಕೊಯ್ದದ್ ಕೈ.
ಬಾ. ಉಫ್ ಉಫ್. ಹಾಂ, ಒಪ್ಸಿದೆ ಮಗ. ಬರೇ ಬಿಂದು.
ಕುಡಿ ಕುಡಿ ಈಗ. ದರ್ಶನ ಅಂತೂ ತುಂಬ ಚೆನ್ನಾಗಾಯ್ತು. ಪ್ರಸಾದ ಎಲ್ಲ ತಗೊಂಡು ಬಂದ್ವಿ. ಆ್ಯಕ್ಚುಲಿ ಅಭಿಷೇಕ ಆಗ್ತಾ ಇತ್ತು ಮಂಜುನಾಥ ಸ್ವಾಮಿಗೆ. ನಂಗಂತೂ ನಿಜ ಕಣ್ ತುಂಬ ಬಂತು, ಯಾಕಂದರೆ ನಾನು ನೋಡೇ ಇರ್ಲಿಲ್ವಲ್ಲ. ಸೊ ಅದಕ್ಕೆ ನೋಡಿ ಫಸ್ಟ್ ಟೈಮ್ ನೋಡಿದ್ದು, ತುಂಬ ಖುಷಿ ಆಯಿತು, ಸಿಕ್ಕದ ಖುಷಿ ಆಯಿತು. ಒಳ್ಳೆ ದರ್ಶನ ಸಿಕ್ತು, ಅಮ್ಮನವ್ರ ದರ್ಶನ ಆಯಿತು, ಪಕ್ಕದಲ್ಲಿ ಮಂಜುನಾಥ ಸ್ವಾಮಿಯವ್ರದ್ದು ಕೂಡ ದರ್ಶನ ಆಯಿತು, ಚೆನ್ನಾಗಿತ್ತು. ದರ್ಶನ ತುಂಬ ಚೆನ್ನಾಗಾಯ್ತು. ಇವಾಗ ಪ್ರಸಾದಕ್ಕೆ ಹೋಗ್ತಾ ಇದ್ವಿ. ನಂತರ ನಾವು ಕುಕ್ಕೆ ಹೋಗಬೇಕು. ಬನ್ನಿ.
ನಾವು ಕುಕ್ಕೆಗೆ ಹೊರಟಿದ್ದು ಒಂದು 11:30 ಹಂಗೆ. ಸೊ ಹೋಗೋಷ್ಟ್ರೊಳಗೆ ಸ್ವಲ್ಪ ಜನ, ತುಂಬ ಜನ ಇತ್ತು ಇಲ್ಲಿ. ಹೇಳಬೇಕಂತ ಅಂದರೆ ಜನ ಜಾಸ್ತಿನೇ ಇತ್ತು. ಆ್ಯಂಡ್ 1:30ಗೆಲ್ಲ ಕ್ಲೋಸ್ ಅಂತೆ. ಸೊ ಹಾಗೆ ಹೋದ್ವಿ ನಾವು. ಹೋಗೋಷ್ಟು ಇನ್ನೊಂದು 5 ನಿಮಿಷ ಅನ್ನೋಷ್ಟರೊಳಗೆ ನಾವಿನ್ನು ಅಲ್ಲಿ ಗೇಟ್ ಹತ್ರ ಇದ್ವೇನೋ, ಕ್ಲೋಸೇ ಮಾಡಿಬಿಟ್ರು ಟೆಂಪಲ್ನ. ಸೊ ಹೋಗಿದ್ದು ಏನೋ ಒಂಥರ ಬೇಜಾರಾಯಿತು. ಬಟ್ ದರ್ಶನ ಸಿಕ್ತಲ್ಲ, ಇಷ್ಟಾರು ದೇವಸ್ಥಾನಕ್ಕಾರ ಬಂದ್ವಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಪ್ರಸಾದದ ಚೀಟಿ ತೊಗೊಂಡು ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು, ಬೇರೆ ಕಡೆ ಎಲ್ಲ ಪೂಜೆ ಮಾಡಿಸ್ಕೊಂಡು, ಆನಂತರ ಒಂದು ರೌಂಡ್ ಹಾಗೆ ಪೂಜೆ, ಸಾರಿ, ಹಾಗೆ ಒಂದು ರೌಂಡು ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ವಿ. ಆ್ಯಂಡ್ ಪ್ರಸಾದ ಕೂಡ ಇಲ್ಲೂ ಇತ್ತು. ಬಟ್ ಅಲ್ಲಿ 10:30ಗೆಲ್ಲ ತಿಂದಿದ್ವಲ್ಲ, ಸೊ ನನಗೇನು ಹೊಟ್ಟೆ ಫುಲ್ಲಾಗಿತ್ತು. ಪ್ರಸಾದ ಹಾಗೆ ಈ <clears throat> sweet ಪ್ರಸಾದ, ಲಾಡು ಪ್ರಸಾದ ಎಲ್ಲ ಕೊಡ್ತಾರಲ್ವ, ಸೊ ಅದು ತೊಗೊಂಡು ಬಂದ್ವಿ. ಪರವಾಗಿಲ್ಲ, ನಾವು ಬಂದಿದ್ದಕ್ಕೂ ಖುಷಿ ಆಯ್ತು ನನಗೆ. ಏನೋ ಅಂದರೆ ಬಂದ್ವಿ, ಬರಲಿಲ್ಲ ಅನ್ನೋದಿಲ್ವಲ್ಲ, ಬಂದ್ವಿ, ದರ್ಶನ ಒಂದು ಸಿಕ್ಕಿಲ್ಲ ಅನ್ನೋದು ಬಿಟ್ಟರೆ <laughs> ಏನು ಮಾಡೋಕ್ಕಾಗಲ್ಲ. ಸೊ ನೆಕ್ಸ್ಟ್ ಟೈಮ್ ಏನಾದರೂ ಬಂದರೆ ದರ್ಶನ ತೊಗೊಂಡೇ ಹೋಗೋದು. ಆ್ಯಂಡ್ ಅಲ್ಲಿಂದ ಬರುವಾಗ, dharmastalaದಿಂದ ಈ ಕುಕ್ಕೆಗೆ ಬರುವಾಗ ಬಸ್ ಇದೆಯಲ್ಲ, ಎಷ್ಟು ವರ್ಸ್ಟ್ ಬಸ್ ಅಂತಂದರೆ ಯಪ್ಪ, ಒಂದು ಸೀಟ್ ಇರಲ್ಲ, ಏನಿಲ್ಲ. ಅಂದರೆ ಸೀಟಿನ ಮುಖ್ಯ ಅಂತಲ್ಲ, ಫುಲ್ಲು ರ್ಯಾಶ್ ಆ್ಯಂಡ್ ಡ್ರೈವು. ಈ ಸಾಕು ಸಾಕಾಗಿ ಹೋಯ್ತು ನನಗೆ ನಿಂತ್ಕೊಂಡು ಬರೋಷ್ಟ್ರೊಳಗೆ. ಅದು ಸೀಟ್ ಬೇರೆ ಇರಲಿಲ್ಲ. ಮನ್ವಿತ್ ಮತ್ತು ಅವ್ರ ಪಪ್ಪ ಇಬ್ಬರೂ ಕುತ್ಕೊಂಡಿದ್ರು, ನಾನು ನಿಂತ್ಕೊಂಡೇ ಇದ್ದೆ ಫುಲ್ಲು. ಸಾಕು ಸಾಕಾಗಿ ಹೋಯಿತು. ಹಸ್ಬೆಂಡ್ ಇಲ್ಲಿ ಪ್ರಸಾದ್ ತೊಗೊಬರಕ್ಕೆ ಅಂತ ಹೋದರು, ನಾವಿಲ್ಲಿ ಕೂತಿದ್ದೀವಿ, ವೇಟ್ ಮಾಡ್ತಾ ಇದ್ದೀವಿ ಹಸ್ಬೆಂಡ್ಗೆ ಬರ್ತಾರೆ ಅಂತ. ಮನ್ವಿತ್ ಬೇರೆ ನಿದ್ದೆ ಬರ್ತಾಯಿತ್ತು, ಅವ್ನು ಅಳ್ತಾ ಇದ್ದ. ಆ್ಯಂಡ್ ಕ್ಯೂ ಬೇರೆ ಸಖತ್ ಕ್ಯೂ ಆಗ್ತಾ ಇತ್ತು ಅಲ್ಲಿ ಊಟಕ್ಕೆ. ಸೊ ನಮಗೇನು ಊಟ ಪ್ರಸಾದ ಏನು ಬೇಡವಿತ್ತು, ಯಾಕಂದರೆ ನಾವು ಆಲ್ರೆಡಿ dharmastalaದಲ್ಲಿ ಊಟ ಮಾಡ್ಕೊ ಬಂದಿದ್ವಿ. ಸೊ ಅದಕ್ಕೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿಕೊಂಡು ಆನಂತರ ಮತ್ತೆ ಹೋಗ್ಬಿಡೋಣ. dharmastala ಹೋಗಿ ಲಾಗೌಟ್ ಮಾಡ್ಕೊಂಡು ರೂಮ್ನ ಲಗೇಜೆಲ್ಲ ಎತ್ಕೊಂಡು ಹಾಗೆ ಸೀದಾ ಊರಿಗೆ ಹೋಗ್ಬಿಡೋಣ ಅಂತ ಹೇಳಿ ಹೋಗೋಣ ಅಂತ ಹೇಳಿ ಹೊರಟ್ವಿ. ಆ್ಯಂಡ್ ಹೋಗುವಾಗೆಲ್ಲ ನಮ್ಮ ಬಸ್ ಸೀಟ್ ಸಿಕ್ತು, ಪರವಾಗಿಲ್ಲ, ಸೀಟೆಲ್ಲ ಚೆನ್ನಾಗೆ ಸಿಕ್ತು. ಹೋದ್ವಿ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಟೈಮಲ್ಲಿ ಈ ಥರ ಆಗುತ್ತೆ. ಏನೋ ಫಂಕ್ಷನ್ ಕೂಡ ನಡೀತಾ ಇತ್ತು ಇಲ್ಲಿ. ಸೊ ಮುಗಿಸ್ಕೊಂಡು dharmastala ಹೋದ್ಮೇಲೆ ಇಲ್ಲಿ ದೇವಸ್ಥಾನ ಪಕ್ಕನೇ ಒಂದು ಫಿಶ್ದು ಏನಿದೆ ಅಕ್ವೇರಿಯಂ, ಸಾರಿ ಎಕ್ಸಿಬಿಷನ್ ಇತ್ತು. ಸೊ ಅಲ್ಲಿ ಹೋದ್ವಿ. ಇಲ್ಲಿ ವೀಡಿಯೋ ಮಾಡ್ಕೊಳ್ಳೋ ಹಾಗಿಲ್ಲ ಅಂತ ಹೇಳಿ ಮೆನ್ಷನ್ ಮಾಡಿದರು. ಬಟ್ ಅವರೇ ವೀಡಿಯೋ ಮಾಡ್ಕೊಳ್ಳಿದ್ರೆ ಮಾಡ್ಕೊಳ್ಳಿ, ಫಸ್ಟ್ ನೀವು ಅದನ್ನು ಮೆನ್ಷನ್ ಮಾಡಬೇಕು, ಹೆಸರು, ಅದು ಏನು ತಿನ್ನುತ್ತೆ, ಅದು ಎಷ್ಟು ಏಜು, ಎಷ್ಟು ಏಜ್ವರೆಗೂ ಬದುಕುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಮೆನ್ಷನ್ ಮಾಡಿ ಆನಂತರ ವೀಡಿಯೋ ಮಾಡಬೇಕು ಅಂತ ಹೇಳ್ಬಿಟ್ಟು ಸರಿ ಓಕೆ ಅಂತ ಹೇಳ್ಬಿಟ್ಟು ಅದು ಫಸ್ಟು ನೋಡಿಬಿಟ್ಟು ಆನಂತರ ವೀಡಿಯೋ ಎಲ್ಲ ಮಾಡ್ಕೊಂಡ್ವಿ. ಸಖತ್ ದೊಡ್ಡ ದೊಡ್ಡ ಮೀನಿದೆ, ಅದರಲ್ಲೂ ಮನುಷ್ಯರು ತಿನ್ನೋ ಮೀನು ಕೂಡ ಏನಂತಾರೆ ಮಾಂಸಾಹಾರಿ ಫಿಶ್ ಕೂಡ ಇದೆ ಅಂತೆ. ಸೊ ಅದನ್ನೆಲ್ಲ ನೋಡಿಕೊಂಡು ಆನಂತರ ಏನೋ ವಿಚಿತ್ರ ವಿಚಿತ್ರವಾಗಿತ್ತು ಫಿಶ್ಗಳು. ಸೊ ನೋಡಿ ಇಲ್ಲಿ ಇದೆಲ್ಲ ಸ್ವಲ್ಪ ವಿಚಿತ್ರ ಅನ್ನಿಸ್ತು ಅಂತೆಲ್ಲ ನೋಡಿಕೊಂಡು ಆನಂತರ ಬಂದಿದ್ವಿ. ಆ್ಯಂಡ್ ಅಲ್ಲಿ ಸ್ವಲ್ಪ ಹೊತ್ತು ಪಾರ್ಕೆಲ್ಲ ಇದೆಯಲ್ಲ, ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಹಾಗೆ ಸ್ವಲ್ಪ ಮಾತಾಡಿಕೊಂಡು ಹಾಗೆ ಒಂದು 4 ಗಂಟೆನ ಆಗಿತ್ತಿರಬೇಕು, 4 ಗಂಟೆ 5 ಗಂಟೆ ಆಗಿತ್ತು. ಒಂದು 6 ಗಂಟೆ ಹಾಗೆ ಇನ್ನೊಂದು ಸರಿ ಪ್ರಸಾದ ಎಲ್ಲ ತೊಗೊಂಡು ಮತ್ತೆ ನಾವು ನಮ್ಮ ಬಸ್ ಹಿಡಿಯೋಣ, ಶಿವಮೊಗ್ಗ ಬಸ್ಸಿಗೆ ಹೋಗ್ಬಿಟ್ಟು ಅಲ್ಲಿಂದ ಮತ್ತೆ ನಾವು ನಮ್ಮ ಬನವಾಸಿ ಬಸ್ಗೆ ಹೋಗಿ ಅಲ್ಲಿಂದ ನಮ್ಮೂರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದು. ಸೊ ಇಲ್ಲೇ ಎಲ್ಲ ಸ್ವಲ್ಪ ಅದು ಫೂಲ್ಗೆಲ್ಲ ಮಾಡಿದ್ದಾರೆ, ಇದು ಫಿಶ್ ಎಲ್ಲ ಬಿಟ್ಟಿದ್ದಾರೆ ಅಲ್ಲೇ. ತುಂಬ ಚೆನ್ನಾಗಿತ್ತು ಫಿಶ್ಶು, ಕಲರ್ ಕಲರ್ ಫಿಶ್ ಎಲ್ಲ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಇನ್ನೊಂದು ಬಾಹುಬಲಿ ಬೆಟ್ಟಕ್ಕೆ ಬಂದ್ವಿ. ಸೊ ನಾವು ಬರುವಾಗ ಬೆಟ್ಟಕ್ಕೆ ಹತ್ಕೊಂಡ್ಬರಲಿಲ್ಲ, ಆಗಲ್ಲ ನಮ್ಮ ಕೈಲಿ ಅಂತ ಹೇಳ್ಬಿಟ್ಟು ಗಾಡಿಲೇ ಬಂದಿದ್ದು ನಾವು. ಗಾಡೀಲಿ ಬಂದುಬಿಟ್ಟು ಇಲ್ಲಿ ದರ್ಶನ ಎಲ್ಲ ತಗೊಂಡು ನೋಡಿಕೊಂಡು ಫೋಟೋಸ್ ಎಲ್ಲ ತಗೊಂಡು, ಸೊ ಹಾಗೆ ಸ್ವಲ್ಪ ಹೊತ್ತು ನಿಂತ್ಕೊಂಡು ಇದು ಬ್ಯಾಗ್ ಅಂದರೆ ಇತಿಹಾಸನೆಲ್ಲ ಅಲ್ಲೆಲ್ಲ ಒಂದು ಕಡೆ ಎಲ್ಲ ಮೆನ್ಷನ್ ಮಾಡಿದ್ದಾರೆ. ಸೊ ಅದನ್ನೆಲ್ಲ ನೋಡಿಕೊಂಡು ಇದ್ರ ಹಿಸ್ಟ್ರಿ ಏನು, ಇದ್ರ ಹಿಂದೆ ಏನು ನಡೆದಿತ್ತು, ಇದು ಹೆಂಗೆ ತಂದರು ಈ ಕಲ್ಲನ್ನ ಮೇಲ್ಗಡೆ, ಸೊ ಹೇಗೆ ನಿಲ್ಲಿಸಿದ್ರು ಈ ಮೂರ್ತಿನ, ಹೇಗೆ ಕೆತ್ತನೆ ಮಾಡಿದರು, ಯಾರು ತಂದರು, ಯಾರು ನಿಲ್ಲಿಸಿದ್ರು, ಎಲ್ಲ ಫುಲ್ ಎಲ್ಲ ಇತಿಹಾಸ ಕಡೆ ಇದೆ. ಸೊ ಅದನ್ನೆಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಮನ್ವಿತ್ ಆಟ ಆಡ್ತಾ ಇದ್ದ, ಅವ್ನು ಕೂಡ ಆಡಿಸ್ಕೊಂಡು ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ಆನಂತರ ಮತ್ತೆ ಹೋಗಿ ಪ್ರಸಾದ ತೊಗೊಬೇಡೋಣ, ಮತ್ತು ಸಂಜೆ ನಾವು ಹೊರಡೋದಲ್ವಾ ಅಂತ ಹೇಳ್ಬಿಟ್ಟು ಒಂದು 7:30 ಆಗಿತ್ತು, 7 ಗಂಟೆ ಆಗಿತ್ತು. ಸೊ ಅವಾಗ ಪ್ರಸಾದ ತೊಗೊಂಡ್ವಿ. ಪ್ರಸಾದ ತೊಗೊಳ್ಳೋದೇನು ಮತ್ತೆ ನಾನು ವಿಡಿಯೋ ಮಾಡ್ಕೊಂಡಿಲ್ಲ, ಯಾಕಂದರೆ ಏನು ಬರೀ ತಿಂತಾನೇ ಇದ್ದಾರೆ ದೇವಸ್ಥಾನಕ್ಕೆ ಹೋದಾಗಿಂದ ಅಂತ ಹೇಳಬಾರ್ದಲ್ವ. ಸೊ ಅದಕ್ಕೆ ಹಾಗೇ ವಿಡಿಯೋ ಮಾಡ್ಕೊಂಡು ಸ್ವಲ್ಪ ಶಾರ್ಟಿಗೆ ಬೇಕಂತ ಹೇಳ್ಬಿಟ್ಟು ನಾನು ಫುಲ್ ವಿಡಿಯೋನ ಮಾಡ್ಕೊಂಡಿದ್ದೀನಿ. ನಾನು ಯೂಟ್ಯೂಬ್ ಬೇಕಂತ ಹೇಳ್ಬಿಟ್ಟು ಲೆಂತ್ ವಿಡಿಯೋ ಅಂದರೆ ಮಾಡ್ಕೊಂಡಿದ್ದೀನಿ. ಸೊ ನೋಡ್ಬೋದು ಇಲ್ಲಿ ಹರಕೆ ಕಟ್ಕೊಂಡರೆಲ್ಲ ಈ ಥರ ಕಲ್ ಮೇಲೆ ಕಲ್ಲಿಟ್ಟು ಮನೆ ಕಟ್ಟಬೇಕು ಅಂತಂದರು, ಮನೆ ಕಟ್ಟಬೇಕು ಅಂತಂದರು ಕಲ್ ಮೇಲೆ ಕಲ್ಲಿಟ್ಟು ಕಲ್ಲ ಇಟ್ಟಿದ್ದಾರೆ. ಸೊ ಮನೆ ಕಟ್ಟಬೇಕು ಅಂತ ಹೇಳ್ಕೊಂಡವರು. ಸೊ ನಂತರ ಇಲ್ಲಿ ಚಿಕ್ಕ ಚಿಕ್ಕ ಕರ್ಚಿಪಿಂದ ಹಿಡಿದು ಟವಲ್ಲು ಏನೇ ಸಿಗಲಿ ಒಂದು ತೊಟ್ಲು ಟೈಪ್ ಕಟ್ಟಿದ್ದಾರೆ, ಅದು ಮಗು ಆಗಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಬಾಹುಬಲಿ ಬೆಟ್ಟದಲ್ಲಿ ಕಟ್ಟಿದ್ದಾರೆ. ಸೊ ಅದನ್ನೆಲ್ಲ ನೋಡ್ತಾ ಹೋದ್ವಿ ನಾವು. ಸೊ ಏನೇನೆಲ್ಲ ನಂಬಿಕೆ ಇದೆ ಕೆಲವೊಬ್ರದ್ದು ಅಂತ ಸೊ ಇರುತ್ತೆ. ನಾವು ಹೇಗೆ ಒಬ್ಬ ದೇವ್ರನ್ನ ನಂಬ್ತೀವಿ, ಒಬ್ಬೊಬ್ಬರನ್ನ ಅದೇ ಒಂದೊಂದು ಥರ ಹೇಗೆ ನಂಬ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಲವೊಬ್ರಿಗೆ ಆಗಿನೂ ಇರ್ಬೋದು, ಕೆಲವೊಬ್ರಿಗೆ ಆಗದೇನೂ ಇರ್ಬೋದು. ಸೊ ಅದೆಲ್ಲ ಅವ್ರವ್ರ ನಂಬಿಕೆ ಮೇಲೆ. ಕೆಲವೊಬ್ರು ಇನ್ನೂ ಕಟ್ತಾನೇ ಇದ್ದರು ನೀವು ನೋಡ್ದಂಗೆ. ಆ್ಯಂಡ್ ಇಲ್ಲಿ ಅದೇ ಹೇಳಿದ್ನಲ್ಲ ಲಾಸ್ಟು ನಾನು ಕೃಷ್ಣನ ರಾಮ ಸೀತೆ ರಾಮನ ದೇವಸ್ಥಾನಕ್ಕೆ ಬಂದಿರೋದು ನಾವು. ಬಂದು ಎಲ್ಲ ಮುಗಿಸ್ಕೊಂಡು ಆನಂತರ ಇಲ್ಲಿ ದೇವಸ್ಥಾನ ಹತ್ರ ಬಂದ್ವಿ. ಲಾಸ್ಟ್ ಅದೇ ಪ್ರಸಾದ ತಿನ್ನೋಕೆ ಅಂತ ಬಂದಿದ್ವಿ. ಸೊ ಆವಾಗ ಆನೆ ಬಂದಿತ್ತು. ಸೊ ಹಾಗೆ ಮನ್ವಿತನು ಸ್ವಲ್ಪ ಹೊತ್ತು ಆಡ್ತಾನೆ ಅಂತ ಹೋದೆ, ಚಿಳ್ಳ ಚೀರ್ಕೊಬಿಟ್ಟ ಅವನು. ಹಸ್ಬೆಂಡ್ ವಾಪಸ್ ಕರ್ಕೊಂಬಂದರು, ಹೆದರ್ತಾನೆ ಅಂತ ಹೇಳ್ಬಿಟ್ಟು. ನೋಡಿಕೊಂಡು ಚೆನ್ನಾಗಿ ಎಲ್ಲರಿಗೂ ಆಶೀರ್ವಾದ ಮಾಡ್ತಾಯಿತ್ತು. ಅಮೌಂಟ್ ಕೊಟ್ಟರೆ ಅಮೌಂಟ್ ಹಂಗೆ ಎತ್ತಿಟ್ಕೊಂಡು ಆಶೀರ್ವಾದ ಮಾಡ್ತಾಯಿತ್ತು. ಎಲ್ಲ ಮುಗಿಸ್ಕೊಂಡು ನಂತರ ಬಸ್ಸಿಗೆ ಹೊರಟ್ವಿ. ಇದಾಗಿತ್ತು dharmastala times. ಹೇಗಿತ್ತು ಈ ವಿಡಿಯೋ? ಚೆನ್ನಾಗಿದ್ದರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye, take care.